Hi hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಹೆಬ್ಬಾಳ ಕಡೆಯಿಂದ. ನೋಡ್ಬೋದು, ಇದು ಇದು ಬಂದ್ಬಿಟ್ಟು ಹೆಬ್ಬಾಳದ ಒಂದು ಅದೇನು ಫ್ಲೈಓವರ್ಸ್ ಇದೆ ಅಲ್ಲ, ನೀವು ಯಾವುದೋ ಫಿಲಮ್ಗಳಲ್ಲಾಗಿರಲಿ ಅಥವಾ ಯಾರಾದರೂ ಬೆಂಗಳೂರನ್ನ ಫಸ್ಟಿಗೆ ಬೆಂಗಳೂರನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಥವಾ ಬೆಂಗಳೂರು ಬಗ್ಗೆ ಹೇಳಬೇಕು ಅಂತಂದಾಗ ಫಸ್ಟು ತೋರಿಸೋದು ಅಲ್ಲಿರುವಂಥ ಆ ಫ್ಲೈಓವರ್ಸ್ಗಳನ್ನು. ಆ ಒಂದು ಏರಿಯಾದಲ್ಲಿದ್ದೀನಿ. ಇದನ್ನು ಹೆಬ್ಬಾಳ ಕೆಂಪಾಪುರ ಅಂತ ಕರೀತಾರೆ. ಇವಾಗ ಒಂದು ಆರ್ಡ್ರ್ ಬಿದ್ದಿತ್ತು, ಆ ಆರ್ಡ್ರನ್ನ ಪಿಕ್ ಮಾಡಿ ಡ್ರಾಪ್ ಮಾಡೋದಕ್ಕೆ ಬಂದಿದೆ. ಇವಾಗ ಆರ್ಡ್ರನ್ನ ಡ್ರಾಪ್ ಮಾಡಿದ್ದೀನಿ. ಇವತ್ತಿನ ವಿಷಯ ಬಂದ್ಬಿಟ್ಟು ಇಷ್ಟೇ ಗುರು, ಸಿಂಪಲ್ಲು. ಒಂದು ವಾರಕ್ಕೆ Zomato delivery boy ಎಷ್ಟು ದುಡ್ಡನ್ನ ಅರ್ನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ಸರ್ವೆ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಮಂಡೇ, ಅಂದರೆ ಮಂಡೇ ಟು ಮಂಡೇ ಪೇಮೆಂಟ್ ಆಗೋದ್ರಿಂದ ನನ್ನ ಅರ್ನಿಂಗ್ಸ್ ಬಂದ್ಬಿಟ್ಟು ಜೀರೋ ಇವತ್ತಿನ ಒಂದು ಡ್ಯೂಟಿ ಸ್ಟಾರ್ಟ್ ಮಾಡಬೇಕಾದ್ರೆ. ಇವಾಗ ನೀವು ಸೈಡಲ್ಲಿ ಸ್ಕ್ರೀನ್ಶಾಟ್ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಜೀರೋ. ಒಂದು ವಾರಕ್ಕೆ ಎಷ್ಟಾಗ್ಬೋದು? ಹಬ್ಬ ಅಂದರೆ ಮನುಷ್ಯ ಕಷ್ಟಪಟ್ಟು ಎಷ್ಟು ದುಡಿಬೋದು Zomato delivery boy ಆಗಿ. ಮತ್ತು ಹೈಯೆಸ್ಟ್ ಎಫರ್ಟ್ಸ್ ಹಾಕಿದ್ರೆ, ನಾನು ಕಷ್ಟ ಬೀಳ್ತೀನಿ ಗುರು, ಜಾಸ್ತಿ ದುಡ್ಡು ಮಾಡಬೇಕು ಅಂತ ಅಂದರೆ ಎಷ್ಟು ದುಡಿಬೋದು? ನನ್ನ ಟಾರ್ಗೆಟ್ ಬಂದ್ಬಿಟ್ಟು ಡೈಲಿ ಒಂದು ಸಾವಿರದಿಂದ ಒಂದು ಸಾವಿರದ ಎರಡು ನೂರು ಇಷ್ಟಾದರೆ ಸಾಕು, ಇಷ್ಟಾದರೆ ಒಳ್ಳೆಯ ದುಡ್ಡೇ. ಒಂದು ವಾರಕ್ಕೆ ಎಷ್ಟಾಗುತ್ತೆ ಅಂದರೆ ಎಂಟು ಎಂಟೂವರೆ ಸಾವಿರ ಆಗುತ್ತೆ. ನೋಡೋಣ ಒಂದು ವಾರಕ್ಕೆ ನಾನು ಎಷ್ಟು ಸಂಪಾದನೆ ಮಾಡ್ತೀನಿ, ಎಂಟೂವರೆ ಸಾವಿರ ಒಂಬತ್ತು ಸಾವಿರ ಸಂಪಾದನೆ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಡೈಲಿ ಸ್ಕ್ರೀನ್ಶಾಟ್ ಹಾಕ್ತಾ ಹೋಗ್ತೀನಿ ಡೈಲಿ ಅರ್ನಿಂಗ್ಸ್ದು. ಬನ್ನಿ ಇವಾಗ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಹೋಗ್ತಾ ಇದ್ದೀನಿ ನಾನು ಕೊಡಿಗೆಹಳ್ಳಿ ಕಡೆಗೆ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಕೊಡಿಗೆಹಳ್ಳಿ, ಕೆಂಪಾಪುರ ಹೆಬ್ಬಾಳದಿಂದ. ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ಇವಾಗ ಬ್ರಿಗೇಡ್ ಮ್ಯಾಗ್ನಮಲ್ಲಿ ಒಂದು ಆರ್ಡ್ರ್ ಬಿದ್ದಿತ್ತು, ಪಿ ಡಬ್ಲ್ಯೂ ಸಿ ರಿಸೆಪ್ಷನಲ್ಲಿ ಕೊಡಬೇಕಿತ್ತು. ಆ ಆರ್ಡ್ರನ್ನ ಇವಾಗ ಡ್ರಾಪ್ ಮಾಡಿದ್ದೀನಿ. ಆರ್ಡ್ರನ್ನ ಡ್ರಾಪ್ ಮಾಡಿ ಮತ್ತೆ ರಿಟರ್ನ್ ಹೋಗ್ತಾ ಇರೋದು. ಇಲ್ಲರಿಗೂ ಕೂಡ ಯೂಟ್ಯೂಬಲ್ಲಿ ಯಾರ್ಯಾರು ನೋಡಿದ್ದೀರಾ, ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೇ ರೀತಿ ಡೈಲಿ ಲಾಗ್ಸು ಮಿನಿ ಲಾಗ್ಸ್ ಬರುತ್ತೆ. ಅಂದರೆ ಒಂದು ನಿಮಿಷದಲ್ಲಿ ಪೂರ್ತಿ ಡೇ ಏನಾಯಿತು ಅನ್ನೋದನ್ನು ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ಹೋಗಿ ನೋಡ್ಬೋದು. ಇನ್ಸ್ಟಾಗ್ರಾಮಲ್ಲೂ ಕೂಡ ಸೇಮ್ I D ಇದೆ, MADHU SHANTAPPA. ಇನ್ಸ್ಟಾಗ್ರಾಮಲ್ಲೂ ಕೂಡ ಸೇಮ್ I D ಇದೆ, MADHU SHANTAPPA ಅಂತ ಸರ್ಚ್ ಕೊಟ್ಟರೆ ಬರುತ್ತೆ, ಹೋಗಿ ನೋಡಿ. ಮತ್ತು ಅಲ್ಲೂ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತಾ ಬನ್ನಿ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಗೈಸ್, ಇವಾಗ ಬಂದು ಐದು ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಆರನೇ ಆರ್ಡ್ರನ್ನ ಪಿಕ್ ಮಾಡೋದಕ್ಕೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಬೇಕಿಂಗು ಅಂತ ಹೇಳ್ಬಿಟ್ಟು ಕೇಕ್ ಶಾಪ್ ಇದು. ಕೇಕ್ ಆರ್ಡರ್ ಬಿದ್ದಿದೆ. ಇದನ್ನು ಪಿಕ್ ಮಾಡಿಬಿಟ್ಟು ಡ್ರಾಪ್ ಮಾಡ್ಬೇಕು ಇವಾಗ. ಈ ಆರ್ಡ್ರಿಗೆ ಇಪ್ಪತ್ತ್ಮೂರು ರೂಪಾಯಿನ ಕೊಟ್ಟಿದ್ದಾನೆ. ಟೋಟಲಾಗಿ ಈ ಆರ್ಡ್ರನ್ನ ಡ್ರಾಪ್ ಮಾಡಿದ್ಮೇಲೆ ಆರು ಆರ್ಡ್ರ್ಗಳಿಗೆ ಎಷ್ಟು ಅರ್ನಿಂಗ್ ಆಗಿದೆ ಅಂತ ಟೋಟಲಾಗಿ ನಿಮಗೆ ತೋರಿಸ್ತೀನಿ. ಬನ್ನಿ, ಆರ್ಡ್ರನ್ನ ಪಿಕ್ ಮಾಡಿ ಡ್ರಾಪ್ ಮಾಡಿ ಬರೋಣ.
ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ ಅಂತ ಹೇಳ್ಬಿಟ್ಟು ಬೇಗನೆ ಡ್ಯೂಟಿನ ಆಫ್ ಮಾಡಿಬಿಟ್ಟು ಆರ್ ಸಿ ಬಿ ಮ್ಯಾಚ್ ನೋಡೋಣ ಅಂತ ಮನೆ ಕಡೆ ಹೊರಟೆ. ಮನೆ ಕಡೆ ಬರ್ತಾ ಇದ್ದಂಗೆ ಆರ್ ಸಿ ಬಿದು ಫಸ್ಟ್ ಬ್ಯಾಟಿಂಗ್ ಅಂದಾಗ, ಹಾಂ, ಡ್ಯೂಟಿ ಕ್ಲೋಸ್ ಮಾಡಿದ್ದು ಸಾರ್ಥಕ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಆನ್ ಮಾಡಿಕೊಂಡು ಆರ್ ಸಿ ಬಿ ಮ್ಯಾಚ್ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮ್ಯಾಚ್ ಶುರುವಾಗ್ತಾ ಇದ್ದಂಗೆ ಫಿಲ್ ಸಾಲ್ಟ್ ಅವರು ಬೌಂಡ್ರಿನ ಹೊಡೆದ್ರು. ಬೌಂಡ್ರಿ ಹೊಡಿತಾ ಇದ್ದಾರೆ, ಆರ್ ಸಿ ಬಿ ಫಾರ್ಮಲ್ಲಿದೆ ಅಂತ ಖುಷಿ ಪಟ್ಟರೆ, ಸೆಕೆಂಡ್ ಬಾಲಲ್ಲೇ ಫಿಲ್ ಸಾಲ್ಟ್ ಅವರು ಟ್ರೆಂಟ್ ಬೋಲ್ಟ್ ಅವ್ರಿಗೆ ಔಟ್ ಆಗ್ತಾರೆ. ಅಲ್ಲಿಂದ ಗೇಮ್ನ ಚೇಂಜ್ ಮಾಡಿದ್ದು, ಗೇಮ್ನ ಗೇರ್ ಹಾಕಿ ಮುಂದೆ ತಗೊಂಡೋಗಿದ್ದು ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕಲ್ ಅವರು. ತುಂಬಾ ಸಖತ್ತಾಗಿ ಆಡ್ತಾ ಇರ್ತಾರೆ ದೇವದತ್ ಪಡಿಕಲ್ಲು ಮತ್ತು ವಿರಾಟ್ ಕೊಹ್ಲಿ ಅವರು. ಹಾಗೆ ಆಡ್ತಾ ಆಡ್ತಾ ಒಂದು ಫಿಫ್ಟಿ ಪಾರ್ಟ್ನರ್ಶಿಪ್ನ ಕಲೆ ಹಾಕಿ ಟೀಮ್ ಸ್ಕೋರ್ನ ಒಂದು ಒಳ್ಳೆ ಸ್ಟೇಜ್ವರೆಗೂ ತಗೊಂಡು ಹೋಗ್ತಾರೆ. ಆಮೇಲೆ ದೇವದತ್ ಪಡಿಕಲ್ ಅವರು ಸ್ಪಿನ್ನರ್ ವಿಘ್ನೇಶ್ ಪುತ್ತೂರ್ ಅವರಿಗೆ ಔಟ್ ಆದಮೇಲೆ ಮತ್ತೆ ಕ್ರೀಸ್ಗೆ ಬಂದಿದ್ದು ನಾಯಕ ರಜತ್ ಪಾಟೀದಾರ್. ಪಾಟೀದಾರ್ ಅವರು ಬರ್ತಾ ಇದ್ದಂಗೆ ಫಸ್ಟ್ ಒಂದು ನಾಲ್ಕೈದು ಬಾಲ್ನ ನೋಡಿಕೊಂಡ್ರು. ಆಮೇಲೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡೋರ್ ಕಣ್ಣಿಗೆ ಪಾಟೀದಾರ್ ಏನಾದರೂ ಹೊರಗಡೆನೆ ಸೆಟ್ಟಾಗಿ ಬರ್ತಾರಾ ಅಥವಾ ಹೊರಗಡೆನೆ ಎಲ್ಲಾನು ನೋಡ್ಕೊಂಡು ಬರ್ತಾರಾ ಅನ್ನೋ ರೀತಿ ಕಾಣಿಸುತ್ತೆ. ಅಷ್ಟು ಈಸಿಯಾಗಿ ಬ್ಯಾಟಿಂಗ್ನ ಆಡ್ತಾ ಆರ್ ಸಿ ಬಿ ಟೀಮ್ ಸ್ಕೋರ್ನ ಗಗನದೆತ್ತರಕ್ಕೆ ಏರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಅಲ್ಲಿಂದ ತುಂಬಾ ಸಖತ್ತಾಗಿ ಆಟ ಆಡ್ತಾ ಇದ್ದಂಥ ವಿರಾಟ್ ಕೊಹ್ಲಿ ಅವರು ಒಂದು ಬಾಲ್ ಶಾಟ್ಗೆ ಕೈ ಹಾಕಿ ಔಟ್ ಆಗ್ತಾರೆ. ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾ ಇದ್ದಂಗೆನೆ ರಜತ್ ಪಾಟೀದಾರ್ ಅವರು ಮತ್ತು ಜಿತೇಶ್ ಶರ್ಮಾ ಅವರು ಸೇರ್ಬಿಟ್ಟು ಒಂದೊಳ್ಳೆ ಸ್ಕೋರ್ನ, ಒಂದೊಳ್ಳೆ ಟೋಟಲ್ನ ಕಲೆ ಹಾಕ್ತಾರೆ. ಈ ಟೋಟಲ್ ಬಂದ್ಬಿಟ್ಟು ಟೂ ಟ್ವೆಂಟಿ ಒನ್ನು. ಈ ಒಂದು ಮೊತ್ತನ ಚಾಲೆಂಜ್ ಆಗಿ ಕೊಡ್ತಾರೆ. ಅತ್ತ ಮುಂಬೈ ಬ್ಯಾಟಿಂಗ್ಗೆ ಬಂದ ತಕ್ಷಣ ಒಂದರ ಮೇಲೊಂದು ತುಪುಕ್ ತುಪುಕ್ ಅಂತ ವಿಕೆಟ್ಗಳು ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಇತ್ತ ಆರ್ ಸಿ ಬಿನವರ ಒಳ್ಳೆ ಬೌಲಿಂಗಿಂದ ಆರ್ ಸಿ ಬಿ ಮ್ಯಾಚ್ನ ಗೆಲ್ತಾರೆ.